ಹಾಯ್ ಹೆಲೋ ನಮಸ್ತೆ, ಮಧ್ಯಮ ಕುಟುಂಬದ ಆಂಧ್ರ recipesಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಆಂಧ್ರ ಸಾಂಪ್ರದಾಯಿಕವಾದಂತಹ ಒಂದು ಸೂಪರ್ ಟೇಸ್ಟಿ ಆ್ಯಂಡ್ ತುಂಬ ಆರೋಗ್ಯ ಪ್ರಯೋಜನಗಳಿರುವಂತಹ ಒಂದು ಲಡ್ಡುನ ಮಾಡಿ ತೋರಿಸ್ತೀನಿ. ತುಂಬ ಅಂದರೆ ತುಂಬ ಸೂಪರ್ ಟೇಸ್ಟಿಯಾಗಿರುತ್ತೆ, ಮಿಸ್ ಮಾಡಬೇಡಿ ವಿಡಿಯೋನ. ಹಾಗೆಯೇ ಶಕ್ತಿ ಇಲ್ಲದೆ ಇರೋರಿಗೆ ಸುಸ್ತು ಅಂತಿರ್ತಾರಲ್ವ, ಕಾಲು ನೋವು, ಹಾಗೆಯೇ ಐರನ್ ಕಡಿಮೆ ಇರೋರಿಗೆ ಇನ್ನೂ ತುಂಬ ಅಂದರೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಈ ಲಡ್ಡುನಲ್ಲಿ. ಯಾರೂ ಕೂಡ ವಿಡಿಯೋನ ಮಿಸ್ ಮಾಡದೆ ಒಂದು ಒಳ್ಳೆ ರೆಸಿಪಿನ ನೀವು ನೋಡ್ತೀರಾ, ಖಂಡಿತ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ನಾನಿಲ್ಲಿ ಒಂದು ಕಪ್ಪು ಉದ್ದಿನ ಬೇಳೆನ ತಗೊತಾ ಇದ್ದೀನಿ. ಒಟ್ಟಿರುವಂತಹ ಉದ್ದಿನಬೇಳೆ ಸೂಪರ್ ಮಾರ್ಕೆಟಲ್ಲಿ ಸಿಗುತ್ತೆ ನಿಮಗೆ. ಒಂದು ವೇಳೆ ಈ ರೀತಿ ಉದ್ದಿನಬೇಳೆ ಸಿಕ್ಕರೆ ಈ ರೀತಿ ಉದ್ದಿನಬೇಳೆನೇ ತಗೊಳ್ಳಿ, ಇಲ್ಲಾಂದರೆ ಮಾಮೂಲಿಯಾಗಿ ಒಟ್ಟಿಲ್ಲದೆ ಇರುವಂತಹ ಉದ್ ನಾವು ದೋಸೆ ಇಡ್ಲಿಗೆ ಬಳಸ್ತೀವಲ್ವ ಅದೇ ಉದ್ದನ್ನು ತಗೊಂಡು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಒಂದು ಹತ್ತು ನಿಮಿಷದವರೆಗೂ ಎಲ್ಲ ಒಂದೇ ಈವೆನಾಗಿ ನಾವು ಇದನ್ನು ಹುರಿಬೇಕಾಗುತ್ತೆ. ಚೆನ್ನಾಗಿ ಹುರ್ಕೊಂಡಷ್ಟು ನಮಗೆ ಟೇಸ್ಟು ಚೆನ್ನಾಗಿ ಬರುತ್ತೆ. ನಾವು ಇದ್ರ ಲಡ್ಡು ಟೇಸ್ಟ್ ಎಲ್ಲನೂ ಒಳ್ಳೆ ಕ್ವಾಲಿಟಿ ಇರುವಂತಹ ಉದ್ದಿನಬೇಳೆ ಹಾಗೆಯೇ ಚೆನ್ನಾಗಿ ಹುರಿಯೋದ್ರಿಂದನೇ ಟೇಸ್ಟು ಬರುತ್ತೆ. ನಾನು ಈ ರೀತಿ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಈ ರೀತಿ ಕಲರ್ ಚೇಂಜ್ ಆಗಿದೆ, ಎಲ್ಲ ಒಂದೇ ಈವೆನಾಗಿ ಹುರ್ಕೊಂಡಿದ್ದೀನಲ್ವ. ಇದನ್ನು ತಣ್ಣಗಾಗೋಕ್ಕೆ ಅದೇ ಹಾಗೆ ಬಾಣಲಿಯಲ್ಲೇ ಬಿಟ್ಟರೆ ನಾವು ಸೀದೋಗುತ್ತೆ. ಅದಕ್ಕೆ ಒಂದು ತಟ್ಟೆಯಲ್ಲಿ ಹಾಕಿ ಒಂದು ಐದು ನಿಮಿಷ ಒಂದು ಹತ್ತು ನಿಮಿಷ ಹಾಗೆ ಬಿಟ್ಟರೆ ಇದು ತಣ್ಣಗಾಗುತ್ತೆ. ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ತಣ್ಣಗಾಗಿದೆ ಇದು. ಇವಾಗ ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಇದ್ರ ಜೊತೆಗೇನೆ ಒಂದು ನಾಲ್ಕು ಏಲಕ್ಕಿ, ಒಳ್ಳೆ ಘಮಕ್ಕೋಸ್ಕರ ನಾಲ್ಕು ಏಲಕ್ಕಿನ ಹಾಕ್ತಾಯಿದ್ದೀನಿ. ನಾಲ್ಕು ಏಲಕ್ಕಿನ ಹಾಕಿ ಆದಷ್ಟು ನುಣ್ಣಕ್ಕೆ ಇದನ್ನು, ನುಣ್ಣಕ್ಕಂದರೆ ರಾಗಿ ಹಿಟ್ಟಿನಷ್ಟು, ಮಾಮೂಲಿ ರಾಗಿ ಹಿಟ್ಟು ಯಾವ ರೀತಿ ಇರುತ್ತೆ ಆ ರೀತಿ ಗ್ರೈಂಡ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ, ಜರಡಿ ಬೇಡ. ಒಂದು ಕಪ್ ಉದ್ದಿನ ಬೇಳೆಗೆ ಒಂದು ಕಪ್ಪು ಬೆಲ್ಲ ಕರೆಕ್ಟ್ ಮೆಜರ್ಮೆಂಟು, ಜಾಸ್ತಿ ಬೇಡ ಕಡಿಮೆ ಬೇಡ. ಬೆಲ್ಲನ ನುಣ್ಣಗೆ ಪುಡಿ ಮಾಡಿಕೊಂಡು ಗ್ರೈಂಡ್ ಮಾಡಿಕೊಂಡು ಇವಾಗ ಒಂದು ಮಿಕ್ಸಿಂಗ್ ಬೌಲಲ್ಲಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಹಾಕ್ಕೊಂಡಿರ್ತೀವಲ್ವ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲನ ಮಿಕ್ಸಿಗೆ ಹಾಕ್ಕೊಳ್ಳೋವಾಗ ಆದಷ್ಟು ನುಣ್ಣಕ್ಕೆ ಪುಡಿ ಮಾಡಿಕೊಂಡು ಹಾಕ್ಕೋಬೇಕು. ಜಾಸ್ತಿ ಹಾಕ್ಕೋಬೇಡಿ, ಕಡಿಮೆ ಹಾಕ್ಕೋಬೇಡಿ. ಒಂದು ಕಪ್ಗೆ ಒಂದು ಕಪ್ಪು ಕರೆಕ್ಟಾಗಿ ಸರಿ ಹೋಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಸೆಂಟ್ರಲ್ಲಿ ಒಂದು ಹಳ್ಳ ಥರ ಮಾಡಿಕೊಂಡ್ರೆ ನಮಗೆ ತುಪ್ಪ ಮಾಡಿ ತುಪ್ಪನ ಹಾಕ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ. ನಾವಿಲ್ಲಿ ಒಂದು ಕಪ್ ಉದ್ದಿನಬೇಳೆ ಒಂದು ಕಪ್ಪು ಬೆಲ್ಲನ ತಗೊಂಡಿದ್ವಲ್ಲ, ಅರ್ಧ ಕಪ್ಪು ತುಪ್ಪ ಸರಿ ಹೋಗುತ್ತೆ ಕರೆಕ್ಟಾಗಿ. ಬಿಸಿ ಮಾಡಿಕೊಂಡು ಸ್ವಲ್ಪ ಬಿಸಿ ಇದ್ದಂಗೆ ತುಪ್ಪನ ಹಾಕ್ಕೋಬೇಕು. ಆದಷ್ಟು ಒಳ್ಳೆ ಕ್ವಾಲಿಟಿ ಇರುವಂತಹ ತುಪ್ಪನ ಬಳಸಿದ್ರೆ, ಮನೇಲಿ ಮಾಡಿರುವಂತಹ ತುಪ್ಪನ ಬಳಸಿದ್ರೆ ಆರೋಗ್ಯಕ್ಕೂ ಒಳ್ಳೆಯದು, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಯಾವುದಂದ್ರೆ ಅದನ್ನು ತುಪ್ಪನ ಬಳಸಿ ಮಕ್ಕಳಿಗೆ ಕೊಡೋದ್ರಿಂದ ಆರೋಗ್ಯಕ್ಕೆ ಕೂಡ ಒಳ್ಳೆಯದಲ್ಲ. ಈ ರೀತಿ ತುಪ್ಪನ ಎಲ್ಲ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಒಂದು ವೇಳೆ ನಾವು ತುಪ್ಪ ತಿನ್ನಲ್ಲ ಅನ್ನೋ ಥರ ಇದ್ದರೆ, ಶುಗರ್ ಇರೋರಿಗೆಲ್ಲನೂ ತುಪ್ಪ ತಿನ್ನಲ್ವಲ್ಲ ಅಂಥವ್ರಿಗೆ ಮಾಮೂಲಿ ಈ ರೀತಿ ಪೌಡರ್ ಮಾಡಿಕೊಂಡು ಬೆಲ್ಲನ ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ಡೈಲಿ ಒಂದೊಂದು ಟೇಬಲ್ ಸ್ಪೂನು. ತುಂಬ ಅಂದರೆ ತುಂಬ ಒಳ್ಳೆಯದು. ನಿಶಕ್ತಿ ಅವ್ರಿಗೆ ತುಂಬ ಸುಸ್ತು ಕೂಡ ಕಡಿಮೆ ಆಗುತ್ತೆ. ಹಾಗೆಯೇ ಮೂಳೆ ನೋವು ಬರ್ತಾ ಇರುತ್ತಲ್ವ ಶುಗರ್ ಇರೋರಿಗೆ, ಅದು ಕೂಡ ಕಡಿಮೆ ಆಗುತ್ತೆ. ಈ ರೀತಿ ನೋಡಿ ಎಲ್ಲ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ನಮಗೆ ಸ್ವಲ್ಪ ನಮ್ಮ ಕೈಯಲ್ಲಿ ಎಷ್ಟು ಉಂಡೆ ಮಾಡೋಕ್ಕಾಗುತ್ತೋ ಅಷ್ಟು ತಗೊಂಡು ಈ ರೀತಿ ಉಂಡೆನ ಮಾಡಿಕೊಂಡ್ರೆ ನಮಗೆ ಲಡ್ಡು ರೆಡಿ ಆಗುತ್ತೆ. ಇದಕ್ಕೆ ತುಂಬ ಅಂದರೆ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ನೇ ಬಳಸಿ ಮಾಡೋದು, ಆದರೆ ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ ಎಷ್ಟು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. ನಾವು ಈ ರೀತಿ ಲಡ್ಡುನ ಮಾಡಿಕೊಂಡು ಒಂದು ತಿಂಗಳವರೆಗೂ ಸ್ಟೋರ್ ಮಾಡ್ಕೊತಾರೆ. ಸಂಕ್ರಾಂತಿಗಂತೂ ಕಂಪಲ್ಸರಿ ಯಾರೂ ಮಿಸ್ ಮಾಡಲ್ಲ, ಈ ರೀತಿ ಲಡ್ಡುನ ಮಾಡೇ ಮಾಡ್ತಾರೆ. ಒಂದು ವೇಳೆ ನಿಮಗೆ ಲಡ್ಡು ಸುತ್ತಕ್ಕೆ ಬರಲ್ಲ ಅನ್ನೋ ಥರ ಇದ್ದರೆ ಯಾವುದೇ ಲಡ್ಡು ಆಗಲಿ ಬಿಡಿ, ಈ ರೀತಿ ಎರಡು ಬೆರಳನ್ನ ಪ್ರೆಸ್ ಮಾಡ್ತಾ ಲಡ್ಡುನ ಸುತ್ಕೊಳ್ಳೋದ್ರಿಂದ ಲಡ್ಡು ಬಿಟ್ಟೋಗೋದಿಲ್ಲ. ಯಾವ ಲಡ್ಡು ಆದರೂ ಆಗಲಿ ಚೆನ್ನಾಗಿ ಲಡ್ಡು ಥರ ಬರುತ್ತೆ. ಅಷ್ಟೇ ಎಲ್ಲ ಕೂಡ ಅದೇ ರೀತಿ ಲಡ್ಡುನ ಮಾಡ್ಕೊಳ್ಳೋದು. ನಿಮಗೇನಾದರೂ ಒಂದು ವೇಳೆ ತುಪ್ಪ ಸರಿ ಹೋಗಿಲ್ಲ ಅನ್ನೋ ಥರ ಇದ್ದರೆ ಮತ್ತೆ ಒಂದು ಸಲ ಚೆನ್ನಾಗಿ ಕಾಯಿಸ್ಕೊಂಡು ತುಪ್ಪನ ಬಿಸಿ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ನಾನು ಹೇಳಿರೋ ಮೆಜರ್ಮೆಂಟಲ್ಲಿ ಮಾಡಿಕೊಂಡ್ರೆ ಕರೆಕ್ಟಾಗಿ ಸರಿ ಹೋಗುತ್ತೆ. ಇದು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತ ನೀವು ಟ್ರೈ ಮಾಡಿ. ಮಕ್ಕಳಿಗೆ ಡೈಲಿ ಈ ರೀತಿ ಒಂದೊಂದು ಲಡ್ಡುನ ಲಂಚ್ ಬಾಕ್ಸ್ ಜೊತೆಗೆ ಕೊಟ್ಟರೆ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಒಂದು ಸಲ ಮಾಡಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ರಿಸಲ್ಟು. ಹಾಗೆ ಟೇಸ್ಟ್ ಕೂಡ ತುಂಬ ಸೂಪರಾಗಿರುತ್ತೆ. ನಮ್ಮ ಆಂಧ್ರದಲ್ಲಿ ಯಾವುದೇ ಮದುವೆ ಫಂಕ್ಷನಲ್ಲಾಗಲಿ ಈ ಲಡ್ಡುನ ಮಿಸ್ ಮಾಡದೆ ಮಾಡೇ ಮಾಡ್ತಾರೆ. ಸುನ್ನುಂಡಲು ಅಂತ ಅಂತಾರೆ ಈ ರೆಸಿಪಿನ. ನೀವು ಮಾತ್ರ ಇದನ್ನು ಟೇಸ್ಟ್ ಮಾಡೋದು ಮಿಸ್ ಮಾಡಬೇಡಿ. ಒಂದು ಒಳ್ಳೆ ಹೆಲ್ದಿ ರೆಸಿಪಿನ ನಾನು ತೋರಿಸ್ಕೊಟ್ಟಿದ್ದೀನಿ ಇವತ್ತು. ಇನ್ನೂ ಆಂಧ್ರ ಟ್ರೆಡಿಷ್ನಲ್ recipesನ ಖಂಡಿತ ನಾನು ತೋರಿಸ್ತೀನಿ. ವಿಡಿಯೋನ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಯಾರಾದರೂ ಹೊಸದಾಗಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮ್ಲಿಗೆ ಕೂಡ ಶೇರ್ ಮಾಡಿ ವಿಡಿಯೋನ. ಅಷ್ಟೇ, thanks for watching.